ನಮಸ್ಕಾರ ಚಿತ್ರ ಪ್ರೇಮಿಗಳೇ, ಇವತ್ತು ನಾವು ರಿವ್ಯೂ ಮಾಡೋದು ರಿಯಲ್ ಸ್ಟಾರ್ ಉಪೇಂದ್ರ ಅಭಿನಯದ ಆಂಧ್ರ ಕಿಂಗ್ ತಾಲೂಕ. ಈ ಸಿನಿಮಾ ನಿಮ್ಮನ್ನು ಎಂಟರ್ಟೇನ್ ಮಾಡುತ್ತದಾ, ಇಲ್ಲ ಬೇಸರ ಮಾಡುತ್ತದಾ? ಎಲ್ಲವನ್ನೂ ತಿಳಿಯೋಣ ಈ ವಿಡಿಯೋದಲ್ಲಿ. ಉಪೇಂದ್ರ ಇಂಟ್ರೊಡಕ್ಷನ್ ಸೀನ್. ಚಿತ್ರದ ಆರಂಭದಲ್ಲೇ ನಾವು ನೋಡೋದು ಉಪೇಂದ್ರ ಅವರ ಎಂಟ್ರಿ. ಆಂಧ್ರ ಕಿಂಗ್ ಅಂತಲೇ ಹೆಸರಿರುವಂತಹ ಪಾತ್ರಕ್ಕೆ ತಕ್ಕ ಮಾತಾಗಿ ಅವರ ಪ್ರವೇಶ ದೃಶ್ಯವಂತೂ ನೆನೆಸಿಕೊಳ್ಳುವಂತಿದೆ. ಅತ್ಯೆತ್ತರದ ಕಟೌಟ್ನಲ್ಲಿ ಸಿಗರೇಟು ಲೈಟಿಂಗ್, ಸ್ಲೋ ಮೋಷನ್ ನಡಿಗೆ, ಬೆಕ್ಕಿಗೆ ಬಾಯ್ಲ್ಬಿಟ್ಟ ಹೀರೋ ಥರ ಸ್ಪೀಕಿಂಗ್ ಡೈಲಾಗ್ಸ್, ಫ್ಯಾನ್ಸ್ಗಿಗೆ ಫೂಲ ಪೈಸಾ ವಸೂಲ್ ಎಂಟ್ರಿ. ಇದೊಂದು ಸ್ಟೈಲಿಶ್, ಬೋಲ್ಡ್ ಮತ್ತು ಮಾಸ್ ಫ್ಯಾಕ್ಟರ್ ತುಂಬಿರೋ ಇಂಟ್ರೋ. ಇಂತಹ ಎಂಟ್ರಿಯನ್ನ ಉಪೇಂದ್ರ ಮಾತ್ರ ಕೊಡಬಲ್ಲರು. ಅವರ ಕಣ್ಣು ಮಾತಾಡೋದು, ಡೈಲಾಗ್ ಡೆಲಿವರಿ ಮಾತ್ರ ಅಲ್ಲ, ಬಾಡಿ ಲ್ಯಾಂಗ್ವೇಜ್ ಕೂಡ ಹೀರೋಯಿಸಂ ತುಂಬಿರೋದು. ಸ್ಟೋರಿ ಮತ್ತು ಡೈರೆಕ್ಷನ್. ಕಥೆ ನೋಡಿದ್ರೆ ತುಂಬಾ ಹೊಸದು ಅಂತ ಫೀಲಿಂಗ್ ಬರಲ್ಲ. ಆದರೆ ನಿರ್ದೇಶಕರು ಚಿತ್ರವನ್ನು ವೇಗವಾಗಿ ಮುನ್ನಡೆಸಿದ್ದಾರೆ. ರಾಜಕೀಯ, ಗ್ಯಾಂಗ್ವಾರ್, ವಂಚನೆ, ಈ ಎಲ್ಲಾ ಅಂಶಗಳನ್ನು ಒಂದು ಮಾಸ್ ಫ್ರೇಮ್ವರ್ಕ್ನಲ್ಲಿ ಹಾಕಲಾಗಿದೆ. ಚುಟುಕು ಥರದ ಫ್ಲಾಶ್ಬ್ಯಾಕ್ಗಳು ಮತ್ತು ಕ್ಲೈಮ್ಯಾಕ್ಸ್ ಕಡೆ ಬರುವ ಎಮೋಷನಲ್ ಟ್ವಿಸ್ಟ್ ಸಿನಿಮಾಗೆ ಚಿಕ್ಕ ಹೈಲೈಟ್. ಪರ್ಫಾರ್ಮೆನ್ಸಸ್. ಉಪೇಂದ್ರ ಅವರ ಅಭಿನಯಕ್ಕೆ ತಕ್ಕ ಹಿರಿತನ ಇದೆ. ಅವರ angry look, dialogue delivery, especially emotional scenes, mind blowing. ನಾಯಕಿ ಪಾತ್ರಕ್ಕೆ ಹೆಚ್ಚಿನ ಒತ್ತಾಯ ಇಲ್ಲ, ಸಪೋರ್ಟಿಂಗ್ ಕ್ಯಾರೆಕ್ಟರ್ ತಕ್ಕ ಮಟ್ಟಿಗೆ ಕೆಲಸ ಮಾಡಿದ್ದಾಳೆ. ಟೆಕ್ನಿಕಲ್ ಆಸ್ಪೆಕ್ಟ್ಸ್. ಚಿತ್ರದ ಬಿಜಿಎಂ, ಡೈಲಾಗ್ಗಳು ಒಟ್ಟಿಗೆ ಬಂದಾಗ ಥಿಯೇಟರಲ್ಲಿ ವಿಸಲ್ಸ್ ಗ್ಯಾರಂಟಿ. ಛಾಯಾಗ್ರಹಣ, ಫೈಟ್ ಸೀನ್ಗಳ ಕೊರಿಯೋಗ್ರಫಿ ಇವೆಲ್ಲವೂ ಕಮರ್ಷಿಯಲ್ ಫ್ಲೇವರ್ಗೆ ಮ್ಯಾಚ್ ಆಗಿದೆ. ಕ್ಲೈಮ್ಯಾಕ್ಸ್ ಮತ್ತು ವರ್ಡಿಕ್ಟ್. ಕ್ಲೈಮ್ಯಾಕ್ಸ್ ಪ್ರೆಡಿಕ್ಟಬಲ್ ಆಗಿದ್ದರೂ, ಸ್ಟೈಲಿಶ್ ನೋಟ, ಉಪೇಂದ್ರರ ಮಾಸ್ ಪ್ರೆಸೆನ್ಸ್ ಹಾಗೂ ಕೆಲ ಉತ್ತಮ ಸಂದೇಶಗಳ ಕಾರಣ ಸಿನಿಮಾ ಒಳ್ಳೆಯ ರೀತಿಯಲ್ಲಿ ಮುಗಿಯುತ್ತದೆ. ಫೈನಲ್ ರೇಟಿಂಗ್ ನಾಲ್ಕು ಪಾಯಿಂಟ್ ಐದು ಐದು. ಮಾಸ್ ಎಂಟರ್ಟೈನರ್ಸ್ ಪ್ರೀತಿಸುವವರಿಗೆ ಇಷ್ಟವಾಗೋ ಸಿನಿಮಾ. ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ಪ್ಲೀಸ್ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.